ಮಂಜಪ್ಪ ಯಾದವ್ ಅವರು, ಸನ್ಮಾನ್ಯ CS Inamdar ಅವರು, ಸನ್ಮಾನ್ಯ ಜಾವಿದ್ ಅವರು, ವಿವಿಧ ಪಕ್ಷಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಇಲ್ಲಿ ಪ್ರೆಸೆಂಟ್ ಇದ್ದಾರೆ. ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಮಾತಾಡಿದ ನಂತರ ಸಾಂಕೇತಿಕವಾಗಿ ಇತರ ಪಕ್ಷಗಳ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಚಂದ್ರಬಾಬು ಮಾತಾಡ್ತಾರೆ. ತಮ್ಮೆಲ್ಲ ಸಹಕಾರವನ್ನು ಕೊಡ್ತೇನೆ. ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿಗೆ ಸ್ವಾಗತವನ್ನು ಕೋರಿ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೇನೆ.
You can start, madam. ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ನಮ್ಮ ಇಂಡಿಯಾ ಒಕ್ಕೂಟದ ಎಲ್ಲ ನಮ್ಮ ಮಿತ್ರ ಪಕ್ಷಗಳ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ನಮ್ಮ ಕನ್ವೀನರ್ಸ್ ಎಲ್ಲ ಕೂಡ ವೇದಿಕೆಯಲ್ಲಿದ್ದಾರೆ. ಮಾಧ್ಯಮದ ಎಲ್ಲ ಸ್ನೇಹಿತರು ಕೂಡ ತಾವೆಲ್ಲ ಇದ್ದೀರಿ. ನಮ್ಮ ಒಕ್ಕೂಟದ ಕೆಲವೆಲ್ಲ ಪಕ್ಷದ ಕೆಲವು ಪ್ರಮುಖ ನಾಯಕರು ಕೂಡ ಇದ್ದಾರೆ. ಬೆಂಗಳೂರು ನಗರದಲ್ಲಿ ಇಂಡಿಯಾ ಜನ್ಮ ತಾಳ್ತು. ಬಹುಶಃ ತಾವೆಲ್ಲ ಅದಕ್ಕೆ ಸಾಕ್ಷಿಯಾಗಿದ್ದೀರಿ. ಈ ದೇಶಕ್ಕೆ ಒಂದು ಬದಲಾವಣೆ ಅನಿವಾರ್ಯ ಅಂತ ಹೇಳಿ ಜನರಿಗೆ ಕರ್ನಾಟಕದ ಚುನಾವಣೆಯ ಮುಖಾಂತರ ಈ ದೇಶದಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಒಂದು ದೊಡ್ಡ ಸಂದೇಶವನ್ನ ಕೊಟ್ಟಿತು. ಅದಾದ್ಮೇಲೆ ಅನೇಕ ಚುನಾವಣೆಗಳು ಬಂತು. ಕೆಲವು ಗೆದ್ದಿದ್ದೀವಿ, ಕೆಲವು ಸೋತಿದ್ದೀವಿ. ಆದರೆ ಇವತ್ತು ನಾವು ಪ್ರಜಾಪ್ರಭುತ್ವದ ಹಬ್ಬ ಈಗ ನಡೀತಾ ಇದೆ. ಜನ ಒಂದು ಬದಲಾವಣೆಯನ್ನು ನಿರೀಕ್ಷೆ ಮಾಡ್ತಾರೆ. ಆ ಪೂರ್ವಕವಾಗಿ ನಾವೆಲ್ಲ ಯಾವ ರೀತಿ ಜನ ನಮ್ಮ ಮೇಲೆ ಏನು ನಂಬಿಕೆ ಇಟ್ಟಿದ್ದಾರೆ, ಆ ನಂಬಿಕೆಯನ್ನು ನಾವು ಯಾವ ರೀತಿ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ನಾವೆಲ್ಲ ಚರ್ಚೆಯನ್ನು ನಾವೆಲ್ಲ ಮಾಡಿದ್ದೇವೆ. ಸುಮಾರು 10 ಪಕ್ಷಗಳು ಈ ಕರ್ನಾಟಕ ರಾಜ್ಯದಲ್ಲಿ ಪ್ರಮುಖವಾದಂತಹ ಪಕ್ಷಗಳು ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತೇವೆ. ಅವ್ರ ನಂಬರ್ ಎಷ್ಟಿದೆಯೋ, ವಿಧಾನಸಭೆಯಲ್ಲಿ ಎಷ್ಟಿದೆಯೋ, ವಿಧಾನ ಪರಿಷತ್ನಲ್ಲಿ ಎಷ್ಟಿದೆಯೋ, ಲೋಕಸಭೆಯಲ್ಲಿ ಎಷ್ಟಿದೆಯೋ ಅನ್ನೋದು ಮುಖ್ಯ ಅಲ್ಲ. ಅವ್ರದ್ದೇ ಆದಂತಹ ಒಂದು ತತ್ವ ಸಿದ್ಧಾಂತದ ಮೇಲೆ ನಂಬಿಕೆಯನ್ನು ಇಟ್ಕೊಂಡು ಅವರ ಪಕ್ಷವನ್ನು ಕಟ್ಟಿಕೊಂಡು ಬಂದಿದ್ದಾರೆ. ಒಂದು ಉದಾಹರಣೆ ಅವ್ರು ಹೇಳ್ತಾ ಇದ್ರು, ಲಾಸ್ಟ್ ಲೋಕಸಭಾ ಎಲೆಕ್ಷನ್ ಅಲ್ಲಿ ನಾವು ಜನತಾದಳದವರು ಇಬ್ಬರು ಸೇರಿ ಒಗ್ಗಟ್ಟಿಂದ ತುಮಕೂರಲ್ಲಿ ಎಲೆಕ್ಷನ್ ಮಾಡಿದ್ರು. ಒಂದು ಪಕ್ಷ ತುಮಕೂರಿನಲ್ಲಿ ಇಂಡಿಪೆಂಡೆಂಟ್ ಆಗೋ ಅವ್ರದ್ದೇ ಆದಂತಹ ಪಕ್ಷದ ಹೆಸರು
CPI communist party.
CPI ನಿಂತ್ಕೊಳ್ತು. ದೇವೇಗೌಡರು 16,000 ಓಟಲ್ಲಿ ಸೋತರು.
12,000.
12,000ದಲ್ಲಿ ಇವರು 16,000 ಓಟು, 17,000 ಓಟು ತೆಗೆದುಕೊಂಡ್ರು.
15,000.
ಹಿಂಗೆ ನಾವು ಬೇರೆ ಬೇರೆ ಕ್ಷೇತ್ರದಲ್ಲೂ ಕೂಡ ಇದನ್ನೆಲ್ಲ ನಾವೆಲ್ಲ ಗಮನಿಸಿದ್ದೇವೆ. ಸೊ ಅದು ಆಗಬಾರ್ದು, ಎಷ್ಟೇ ಓಟ್ ಇರಲಿ ಆ ಓಟನ್ನು ನಾವೆಲ್ಲ ಸೇರಿ ಒಂದಾಗಿ ಮಾಡಬೇಕು ಅನ್ನೋದು ನಮ್ಮ ಗುರಿ. ಒಂದೇ ಒಂದು, NDA ಸೋಲಿಸಬೇಕು, ಈ ದೇಶದಲ್ಲಿ ನಾವು ಪ್ರಜಾಪ್ರಭುತ್ವನ ಉಳಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಕೂತ್ಕೊಂಡು ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ದೇವೆ. ಈ ಆಯೋಗದಲ್ಲಿ ನಡೆದಂತ ತೀರ್ಪು, ಈ ಬಾಂಡ್ ವಿಚಾರದಲ್ಲಿ ಬಂದಂತ ತೀರ್ಪು, ಅದಾದ್ಮೇಲೆ ಯಾವ ರೀತಿ ನಮ್ಮ ಇನ್ಸ್ಟಿಟ್ಯೂಷನ್ಸ್ನ ಯಾವ ರೀತಿ ದುರುಪಯೋಗವನ್ನು ಮಾಡಿಕೊಂಡು ಎಲ್ಲ ನಾಯಕರುಗಳ, ವಿರೋಧ ಪಕ್ಷದ ನಾಯಕರುಗಳ ಮೇಲೆ ಯಾವ ರೀತಿ ಗದಪ್ರಹಾರ ಮಾಡ್ತಾ ಇದ್ದಾರೆ, ಅವರ ರಾಜಕೀಯದ ಅಸ್ತಿತ್ವವನ್ನೇ ಮುಗಿಸಬೇಕು ಅಂತೇಳಿ ಏನೊಂದು ದೊಡ್ಡ ಪ್ರಯತ್ನ ನಡೀತಿದೆ, ಇದೆಲ್ಲ ಕೂಡ ನಾವು ಚರ್ಚೆ ಮಾಡಿ ನಾವೆಲ್ಲ ಖಂಡಿಸಿದ್ದೇವೆ. ಸೊ ಅದಕ್ಕೆ ಒಟ್ಟಾರೆ ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ಎಲೆಕ್ಷನ್ ರಾಜ್ಯ ಮಟ್ಟದಿಂದ ಹಿಡಿದು ಬೂತ್ ಮಟ್ಟದಲ್ಲೂ ಕೂಡ ಎಲ್ಲ ಆ ಸಂಬಂಧಪಟ್ಟಂತ ಕಾರ್ಯಕರ್ತರು ಜೊತೆಗೆ ಸೇರಿ, ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡುವುದು ಯಶಸ್ಸು ಅಂತ ಒಂದು ಮಾತನ್ನ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ. ಹಂಗೆ ಇವತ್ತು ನಾವೆಲ್ಲ ಸೇರಿ ವೇದಿಕೆಯಲ್ಲಿರುವಂತ ಎಲ್ಲ ಪಕ್ಷಗಳು ನಾವೆಲ್ಲ ಸೇರಿ, ಚಿಕ್ಕ ಪಾರ್ಟಿನೋ ದೊಡ್ಡ ಪಾರ್ಟಿನೋ, ಪಾಲಿಟಿಕ್ಸ್ ಅಲ್ಲಿ one man with courage makes a majority ಅಂತ ಹೇಳ್ತಾರೆ. ಹಂಗೆ ಅವ್ರ ನಂಬರ್ ಇಲ್ಲದೆ ಇರ್ಬೋದು, ಅವರಲ್ಲಿರುವಂತಹ ಸಿದ್ಧಾಂತ, ಅವರಲ್ಲಿರುವಂತಹ ಕಾರ್ಯಕರ್ತರು, ಅವರಲ್ಲಿರುವಂತಹ ನಿಷ್ಠೆ ನಮ್ಗೆ ಹೆಚ್ಚಿಗೆ ಬಲವನ್ನ ಖಂಡಿತ ತುಂಬುತ್ತದೆ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಸೊ ನಮ್ದು ಹೋರಾಟ ಏನಪ್ಪಾ ಅಂದ್ರೆ, ಇಡೀ ನಾವೇನು ವೇದಿಕೆಯಲ್ಲಿ ಬರ್ತಾ ಎಲ್ಲ ಪಕ್ಷದ ಮುಖಂಡರುಗಳು ನಮ್ದು ಸರ್ವ ಕೋಮುವಾದ ವರ್ಸಸ್ ಸರ್ವಾಧಿಕಾರ,
ಕೋಮುವಾದಿ ಸರ್ವಾಧಿಕಾರ.
ಕೋಮುವಾದಿ ಸರ್ವಾಧಿಕಾರ ವರ್ಸಸ್ ಪ್ರಜಾಪ್ರಭುತ್ವ.
ವರ್ಸಸ್
Once again I like to repeat,
ಕೋಮುವಾದಿ.
ಕೋಮುವಾದಿ ಸರ್ವಾಧಿಕಾರ ವರ್ಸಸ್ ಪ್ರಜಾಪ್ರಭುತ್ವ, ಇದು ನಮ್ಮ ಲೀಡ್ ಲೈನ್. ಇದ್ರ ಮೇಲೆ ನಾವು ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕೆ ನಾವೆಲ್ಲ ಹೋರಾಟವನ್ನು ನಾವು ಮಾಡ್ತೇವೆ, ರಕ್ಷಣೆ ಮಾಡಲಿಕ್ಕೆ. ಇವತ್ತು ಏನು ಈ ದೇಶದಲ್ಲಿ ನಡೀತಾ ಇದೆ, ಯಾವ ರೀತಿ ಪ್ರತಿ ವಿಚಾರದಲ್ಲೂ ಕೂಡ ಇವತ್ತು ಬಹುಶಃ ಬಾಂಡ್ ನಮ್ಮ ವಿಚಾರದಲ್ಲಿ ಬಾಂಡ್ಸಲ್ಲಿ ಏನು ತೀರ್ಪು ಬಂತು, ಎಲ್ಲಿಗೆ ಬಂತು, ಈಗ ನಿನ್ನೆ 31 ಇತ್ತು, ಅದೇನು ಲೆಕ್ಕ ಕೊಡ್ತಾರೋ ಗೊತ್ತಿಲ್ಲ. ಒಂದ್ಸತಿ ಝೀರೋ ಆಗೋದ್ಮೇಲೆ ಆ ಬಾಂಡ್ದು ಕಾನೂನೇ ಹೋದ್ಮೇಲೆ ಹಣಕ್ಕೆ ಯಾವ ರೀತಿ ಟ್ಯಾಕ್ಸ್ ಕಟ್ತಾರೆ. ಈಗ ನಮ್ಮದು ಟ್ಯಾಕ್ಸ್ಗೆ ನಮಗೆ ಏನೆಲ್ಲ ನೋಟಿಸ್ ಕೊಡ್ತಾ ಇದ್ರು, ಎಲ್ಲ ಪಾರ್ಟಿಗಳು ಕಮಿಷನರ್ ನೋಟಿಸ್ ಕೊಟ್ಟಿದ್ದಾರೆ.
11 ಕೋಟಿ.
ನಿಮ್ಗೆಲ್ಲ ಕೊಟ್ಟಿಲ್ಲ, ಬಹಳ ಕಡಿಮೆ ಆಯ್ತು.
11 ಕೋಟಿ. ಬಹಳ ಕಡಿಮೆ ಆಯ್ತು.
ಸೊ ನೋಟಿಸ್ ಕೊಟ್ಟಿದ್ದಾರೆ. ಸೊ ಈಗ ಅವರು ನೋಡಿದ ಬಾಂಡ್ ಹೋದ್ಮೇಲೆ ದುಡ್ಡು ಅವ್ರಿಗೆ ಬಂದಿದೆ, ಅದು ಇನ್ಕಮ್ ಹಿಂಗ್ ತೋರಿಸ್ತಾರೆ ಅಂತ ನಾವೆಲ್ಲ ನೋಡ್ಬೇಕಾಗಿದೆ, ಕಾಯ್ಬೇಕಾಗಿದೆ. ಅದ್ರ ಬಗ್ಗೆ ಯಾವ ತರ ದಿನ ಒಂದು ತೀರ್ಪು ಬಂದ್ರೆ ಬರ್ತದೆ. ಸೊ ಅದ್ರ ಬಗ್ಗೆ ನಾವೆಲ್ಲ ಮುಂದಿನ ದಿನದಲ್ಲಿ ಕಾದು ನೋಡೋಣ. ಸೊ ನಾನು ತಿನ್ನುವುದಿಲ್ಲ, ಬೇರೆಯವರು ತಿನ್ನಕ್ಕೂ ಬಿಡುವುದಿಲ್ಲ ಅಂತಿದ್ರು. ಈಗ ಅವರೇ ಅದಕ್ಕೆ ಉತ್ತರವನ್ನ ಕೊಡಬೇಕು. ಇವತ್ತು ಮೋದಿ ಅವರು ಇವರು ಬಂದಿದ್ದಾರೆ, ಅಮಿತ್ ಶಾ ಅವರು ಬಂದಿದ್ದಾರೆ ನಮ್ಮ ರಾಜ್ಯಕ್ಕೆ. ಬೇರೆ ಏನು ಅವ್ರು ಹೇಳಿದ್ದಾರ, ಬರಗಾಲಕ್ಕೆ ಆಗಿರುವಂತ ಅನ್ಯಾಯ ಯಾಕೆ ನಮ್ಗೆ ದುಡ್ಡು ಕೊಡ್ಲಿಲ್ಲ, ನಮ್ಮ ಹಕ್ಕು ತೆರಿಗೆ, ನಮ್ಮ ತೆರಿಗೆ ನಮ್ಮ ಹಕ್ಕಿಗೆ ಏನು ಉತ್ತರ ಕೊಡ್ತಾರೆ, ಬರಗಾಲದಲ್ಲಿ ನೀವು ಏನ್ ಸಹಾಯ ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ, ಕರ್ನಾಟಕದ ಜನತೆ ಬಗ್ಗೆ ನಿಮ್ಗೆ ವಿಶ್ವಾಸ ಇಲ್ವಾ? ಇಷ್ಟಕ್ಕೆ ಉತ್ತರ ಕೊಟ್ಟು ಹೋದ್ರೆ ಸಾಕು. ಜೊತೆಗೆ ಕಾವೇರಿ ಜಲಾನಯ ಪ್ರದೇಶದಲ್ಲೇ ಇವತ್ತು ಚನ್ನಪಟ್ಟಣದಲ್ಲಿ ಹೋಗಿದ್ದಾರೆ. ಇವತ್ತು ನೀರಿನ ಹಾಹಾಕಾರ, ನಮ್ಗೆ ಯಾವ ತರದ ಅನುಮತಿನೂ ಕೂಡ ಕೊಡ್ಲಿಲ್ಲ, ಕೊಡಿಸಲೂ ಇಲ್ಲ. ಆದ್ರೂ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೇವೆ, ನಮ್ಮ ಜನರನ್ನ ರಕ್ಷಣೆ ಮಾಡ್ತೇವೆ. ಇದು ನಮ್ಮ ಮೂಲ ಸಿದ್ಧಾಂತ, ಮೂಲ ಧರ್ಮ. ಆ ಕೆಲಸನ ನಾವು ಮಾಡ್ಕೊಂಡು ನಾವು ಹೋಗ್ತೇವೆ. ರಾಜಕೀಯವಾಗಿ ವಿರುದ್ಧವಾಗಿ ಅನೇಕ ಸಿದ್ಧಾಂತಗಳ ಬಗ್ಗೆ ನಮ್ಮ ಪಕ್ಷಗಳು ಇಲ್ಲಿರುವಂತವೆಲ್ಲ ನಮ್ಮ ಭಿನ್ನಾಭಿಪ್ರಾಯಗಳು ಹಿಂದೆ ಇರ್ಬೋದು, ಚುನಾವಣೆಯಲ್ಲಿ ಒಟ್ಟಿಗೆ ಬೇರೆ ಬೇರೆ ಫೈಟ್ ಮಾಡಿರ್ಬೋದು ನಾವು. ಆದ್ರೆ ಇವತ್ತು ದೇಶನ ಉಳಿಸಬೇಕು ಅನ್ನೋ ದೃಷ್ಟಿಯಿಂದ ಒಂದು ಐಕ್ಯತೆಯ ಪ್ರದರ್ಶನವನ್ನ ಮಾಡಿ ಒಗ್ಗಟ್ಟಿನಿಂದ ಈ ಒಂದು NDA ಸರ್ಕಾರನ ಕಿತ್ತು ಒಗೆದಕ್ಕೆ, ದೇಶದಲ್ಲೇ ಕಿತ್ತು ಒಗಿಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡ್ತೇವೆ. ನನಗೆ ಇವರು ಹೇಳ್ತಾರಂತ ಇಂಟರ್ನಲ್ ಸರ್ವೆ, ಅವ್ರ ಸರ್ವೆ ಎಲ್ಲ ಲೆಕ್ಕ ಹಾಕೊಂಡ್ರೆ ನಾವೆಲ್ಲ ಕಾಂಗ್ರೆಸ್ ಅವರೆಲ್ಲ ಒಂದು 20 ಸೀಟ್ ಬರ್ತದೆ ಅಂತ ನಮ್ ಲೆಕ್ಕ ಹಾಕಿದ್ದು. ಬಟ್ ಅವ್ರದ್ದು ಸರ್ವೆ, ಅವ್ರದ್ದು ಇದೆ, ಅವರ ಆತ್ಮಬಲ ನೋಡಿದ್ರೆ 28ಕ್ಕೆ 28 ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸವನ್ನ ನಮ್ಮ ಮಿತ್ರಕೂಟ ವ್ಯಕ್ತಪಡಿಸ್ತಾ ಇದೆ. ಸೊ ಅವರ ಸಹಕಾರಕ್ಕೆ ಪ್ರೆಸ್ ಕಾನ್ಫರೆನ್ಸ್ ಇದೆ. ಅವರ ಸಹಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಅವರ ಆತ್ಮವಿಶ್ವಾಸಕ್ಕೂ ಕೂಡ ನಾನು ಅಭಿನಂದಿಸ್ತೇನೆ. ಇಷ್ಟು ಹೇಳಿ ನಮ್ಮೆಲ್ಲ ಪಕ್ಷ ಬೂತ್ ಮಟ್ಟದಿಂದ ರಾಜ್ಯ ಮಟ್ಟದವರೆಗೂ ನಾವು ಒಟ್ಟು ಮಾಡ್ತೀವಿ. ಒಂದು coordination committee will be form. ನಮ್ಮಲ್ಲೇ ಒಂದು ಕೋಆರ್ಡಿನೇಷನ್ ಸಮಿತಿನ ನಾವು ರಚನೆ ಮಾಡ್ತೀವಿ. 3 ದಿನಕ್ಕೆ, 4 ದಿನಕ್ಕೆ, ಇಲ್ಲ ವಾರಕ್ಕೆ ಒಂದ್ಸತಿ ಏನ್ 2 ತಿಂಗಳು ಎಲೆಕ್ಷನ್ ಇದೆ ಸೇರಿ ಆಗಾಗ ಏನಾದ್ರು ಸ್ಟ್ರಾಟಜೀಸ್ ನ ಚೇಂಜ್ ಮಾಡೋದಿದ್ರೆ ಚುನಾವಣಾ ಪ್ರಚಾರಕ್ಕೆ ಅವ್ರಿಗೆ ಎಲ್ಲೆಲ್ಲಿ ಬೇಕಾದ್ರೂ ಪ್ರಚಾರಕ್ಕೆ ತೊಡಗಿಸ್ಕೊಳ್ಬಹುದು ಅನ್ನೋದರ ಅನುಮತಿಯನ್ನು ಕೂಡ ನಾವು ಕೊಟ್ಟಿದ್ದೇವೆ.
ಒಟ್ಟಿಗೆ ಗೆಲ್ಲಬೇಕು ನಾವು ಮಾಡ್ತೀವಿ. ಸೊ ಎಲ್ಲರೂ ಕೂಡ ನಾನು ಇಡೀ ರಾಜ್ಯದ ಎಲ್ಲ ನಮ್ಮ ಈ ಪಕ್ಷಗಳು ಚುನಾವಣಾ ಸಂದರ್ಭದಲ್ಲಿ, ನಾಮಿನೇಷನ್ಸ್ ಹಾಕುವಾಗ, ಪ್ರಚಾರ ಸಂದರ್ಭದಲ್ಲಿ ಬೂತ್ ಮಟ್ಟದಿಂದ ರಾಜ್ಯ ಮಟ್ಟದ ಕಾರ್ಯಕರ್ತರ ಸಮಾವೇಶದವರು ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಅಂತೇಳಿ, ಭಾಗವಹಿಸಲೇಬೇಕು ಅಂತೇಳಿ ನಾನು ಕರೆಯನ್ನು ಕೊಟ್ಟು ಅವರು ಎಲ್ಲರೂ ಕೂಡ ರೈಟಿಂಗ್ ಅಲ್ಲೇ ನಮ್ಮ ಕೊಟ್ಟಂತ ಬೆಂಬಲಕ್ಕೆ ನಮಗೆ ಎಲ್ಲ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ನಾವು ಬೆಂಬಲವನ್ನು ಸೂಚಿಸ್ತೇವೆ, ಹಸ್ತಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತೀವಿ ಅಂತೇಳಿ ಲಿಖಿತವಾಗಿ ನಮ್ಮೆಲ್ಲ ಪಕ್ಷರು ಕೂಡ ನಮಗೆ ಬರೆದು ಕೊಟ್ಟಿದ್ದಾರೆ. ಆದ್ರಿಂದ ಮಲ್ಲಿಕಾರ್ಜುನ ಖರ್ಗೆ ಅವರ ಪರವಾಗಿ, ರಾಜ್ಯದ ಮುಖ್ಯಮಂತ್ರಿಗಳ ಪರವಾಗಿ, ನಾನು ಪಕ್ಷದ ಅಧ್ಯಕ್ಷನಾಗಿ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಸೊ ಬಹಳ ಸಂತೋಷ. ಈಗ ಕೆಲವು ವಿಚಾರಗಳನ್ನ ನಮ್ಮ ಮುಖ್ಯಮಂತ್ರಿ ಚಂದ್ರಬಾಬು ಆಪ್ನ ಅಧ್ಯಕ್ಷರಿದ್ದಾರೆ, ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ನಮಸ್ಕಾರ.
ಮಾತು ಮುಗಿಸ್ಬಿಡ್ತೀನಿ ನಾನು, ಮರ್ತೋಗ್ಬಿಡ್ತದೆ ಇಲ್ಲ. ಆತ್ಮೀಯ ಬಂಧುಗಳೇ, ನಾನೇ ಆ ಕಡೆ ಸರ್. ಆತ್ಮೀಯ ಎಲ್ಲ ವರ್ಗದ ಮಾಧ್ಯಮದ ಮಿತ್ರರೇ, ಬಹಳ ಒಳ್ಳೆಯ ದಿನ ಇವತ್ತಿನ ದಿವಸ, ಸ್ವಲ್ಪ ತಡವಾದರೂ ಕೂಡ. ಏಕೆಂದರೆ ಇಡೀ ದೇಶ ಇಕ್ಕಟ್ಟು ಮತ್ತು ಬಿಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದ್ದೀವಿ. ಅಂಥದ್ದನ್ನು ಪಾರು ಮಾಡಬೇಕಾದ್ರೆ ನಾವೆಲ್ಲರೂ ಕೂಡ ನಮ್ಮ ಸಿದ್ಧಾಂತವನ್ನು ಸ್ವಲ್ಪ ಬದಿಗೊತ್ತಿ ಒಂದು ಸಿದ್ಧಾಂತ, ಏಕ ಸಿದ್ಧಾಂತವನ್ನು ಇಟ್ಕೊಂಡು ಈ ಚುನಾವಣೆಗೆ ಹೋಗಬೇಕಾಗಿದೆ. 10 ವರ್ಷದಿಂದ ಭಾರತೀಯ ಜನತಾ ಪಾರ್ಟಿಯ ಆಡಳಿತದ ವೈಖರಿಯನ್ನು ನೋಡಿದ್ದಾದ ಮೇಲೆ ಯಾರಿಗೆ ಭಯ ಇಲ್ಲ ಅಂತಕ್ಕಂಥದ್ದನ್ನು ಹುಡುಕಬೇಕಾದ ಪರಿಸ್ಥಿತಿ ಬಂದಿದೆ. ಈ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ಇದೆಯಾ, ಸಂವಿಧಾನದ ಅಡಿಯಲ್ಲಿ ನಡೀತಾ ಇದೆಯಾ, ಎಲ್ಲವನ್ನು ಗಮನಿಸಬೇಕಾಗಿದೆ. ಈಗಾಗಲೇ ನಮ್ಮ ಹಿರಿಯರು ಮತ್ತು ಅಧ್ಯಕ್ಷರು ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ 28 ಕ್ಷೇತ್ರದಲ್ಲಿ ಗೆಲ್ಲುವ ಯೋಚನೆಯನ್ನ ಮಾಡಿದ್ದೀವಿ. ಒಂದು ಮಾತು ಹೇಳ್ತೀನಿ, ಕೇಜ್ರಿವಾಲ್ನ ಅರೆಸ್ಟ್ ಮಾಡಿದ್ದಾರೆ, ಅದರಿಂದ ಹೆಚ್ಚಿನ ರೀತಿಯಲ್ಲಿ ಉದ್ವೇಗಕ್ಕೆ ನಾವು ಕೂಡ ಒಳಗಾಗಿದ್ವಿ. ಕೇಜ್ರಿವಾಲ್ ಅವ್ರನ್ನ ಅರೆಸ್ಟ್ ಮಾಡಿರೋದು ಬಹಳ ಮುಖ್ಯ ಅಲ್ಲ. ಆಮೇಲೆ ನಮ್ಮ ಫ್ರೀಸ್ ಮಾಡಿರ್ತಕ್ಕಂಥದ್ದು ದುಡ್ಡು ಅದು ಮುಖ್ಯ ಅಲ್ಲ. ನಾನು ಹೇಳೋದು ನಿಮ್ಮ ಇದೆಲ್ಲ ಇದು ಫ್ರೀಸ್, ಇದು ಅರೆಸ್ಟ್ ಆಗಿರೋದು, ಫ್ರೀಸ್ ಆಗಿ ಅರೆಸ್ಟ್ ಆಗಿರೋದು ಪ್ರಜಾಪ್ರಭುತ್ವ, ಫ್ರೀಸ್ ಆಗಿರೋದು ಸಂವಿಧಾನ. ಈ ಅಧಿಕಾರದಲ್ಲಿ ಅರೆಸ್ಟ್ ಆಗಿರೋದು ನಮ್ಮ ಪ್ರಜಾಪ್ರಭುತ್ವ, ಫ್ರೀಸ್ ಆಗಿರೋದು ಸಂವಿಧಾನ. ಸರ್ವಾಧಿಕಾರವನ್ನ ತೊಲಗಿಸಿ ಪ್ರಜಾಪ್ರಭುತ್ವ ಉಳಿಸಿ, ಇದು ಒಂದೇ ಘೋಷಣೆ ಇಡೀ ರಾಷ್ಟ್ರದಲ್ಲಿ ನಾವು ಇವತ್ತಿನ ದಿವಸ ನಮ್ಮೆಲ್ಲರ ಅನುಕೂಲಕ್ಕೆ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಆಮೇಲೆ ರಾಜಕೀಯ ದ್ವೇಷ, ರಾಜಕೀಯ ಪಿತೂರಿ, ಸರ್ವಾಧಿಕಾರಿಯ ವರ್ತನೆ ಅಷ್ಟೇ ಅಲ್ಲ, ಕೋಮುವಾದಿ ಸರ್ವಾಧಿಕಾರ ಅಲ್ಲ, ಇಲ್ಲಿ ಆಧ್ಯಾತ್ಮಿಕ ಸರ್ವಾಧಿಕಾರವೂ ಆಗೋಗಿದೆ.
ರಾಮ ಮಂದಿರ ಪೂರ್ಣ ಆಗೇ ಇಲ್ಲ, ಮತಕ್ಕೋಸ್ಕರ ಓಪನ್ ಮಾಡಿಬಿಟ್ರು. ಆ ಮಡಿ ಆಚಾರ ಯಾವುದೂ ಇಲ್ಲ. ನಾವು ರಾಮ ಮಂದಿರವನ್ನ ಕಟ್ತೀವಿ, ನಮ್ಮೂರಲ್ಲೂ ರಾಮ ಮಂದಿರ ಇದೆ. ಆದ್ರೆ ಅದನ್ನ ಯಾವ ರೀತಿ ಉಪಯೋಗಿಸ್ಕೊಂಡ್ರು? ಆಧ್ಯಾತ್ಮಿಕ ಸರ್ವಾಧಿಕಾರಿಯ ವರ್ತನೆ, ಸಂವಿಧಾನ ವಿರೋಧಿ ನೀತಿ, ಪ್ರಜಾಪ್ರಭುತ್ವದ ಕಗ್ಗೋಲೆ, ಜನತಂತ್ರ ವ್ಯವಸ್ಥೆಯ ಸರ್ವನಾಶ. ಇದು ಈ ಹಂತಕ್ಕೆ ಬಂದಿದ್ದೀನಿ. ಬಿಡಿಸಿ ಬಿಡಿಸಿ ನಾನು ಯಾವುದು ಹೇಳೋದಿಲ್ಲ. ಸ್ವಾಯತ್ತ ಸಂಸ್ಥೆಗಳನ್ನು ಸಂಪೂರ್ಣ ಕಪಿಮುಷ್ಟಿಗೆ ಹಿಡ್ಕೊಂಡಿರೋದು ಸಿಬಿಐ ಆಗಲಿ, ಇಡಿ ಆಗಲಿ ಮತ್ತು IT ಆಗಲಿ. ಅದೇ ಕಾರಣದಿಂದಲೇ ಬಾಂಡಿನ ವಿಚಾರ, ಅವ್ರು ಎಷ್ಟು ಮಟ್ಟಿಗೆ ಬಾಂಡನ್ನು ಉಪಯೋಗಿಸಿದ್ದಾರೆ ಅಂತ ಅಂದ್ರೆ, ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಪಂಚದಲ್ಲಾಗಿದ್ರೆ ಇದೇನೇನೆ, ಬ್ರಹ್ಮಾಂಡ ಭ್ರಷ್ಟಾಚಾರ ಏನಾದರೂ ಆಗಿದ್ರೆ ಇದೇನೆ. ಎಲ್ಲವೂ ಕೂಡ ಅದನ್ನ ಗಮನಿಸಬೇಕಾಗಿದೆ. ಯಾವ ರೀತಿ ಬಹಳ ಚೆನ್ನಾಗಿದೆ ಅಕ್ರಮ ಸಕ್ರಮ, ಇಡಿ ಇವೆಲ್ಲವನ್ನು ಕೊಡೋದು, ದುಡ್ಡು ಇವರ ಹತ್ರ ಬಿಡೋದು, ಇವ್ರಿಗೆ ಆಗದೆ ಇರೋರು ಬಿಡೋದು. ಒಳಗೋಗ್ತೀರಾ ಉಂಡಿ ಕಾಸು ಹಾಕ್ತೀರಾ, ಒಳಗೋಗ್ತೀರಾ ಬಿಜೆಪಿ ಉಂಡಿ ಕಾಸು ಹಾಕ್ತೀರಾ, ಒಳಗೋಗ್ತೀರಾ ಬಿಜೆಪಿ ಒಳಗೆ ಬರ್ತೀರಾ, ಬಿಜೆಪಿ ಒಳಗೆ ಬಂದ್ರೆ ಇಲ್ಲ ಇಡಿ ಕೇಸ್, ಬೆನ್ನೋವ ಗಿನ್ನೋವ ಎಂಥದ್ದು ಹೇಳಿಕೊಂಡು ಇದನ್ನು ಕೊಡಿಸ್ತಾರೆ, ಏನು ಜಾಮೀನನ್ನ. ಉಂಡಿ ಕಾಸು ಹಾಕಿದ್ರೆ ಏನು ತಾಪತ್ರಯವೇ ಇಲ್ಲ, ಎಷ್ಟು ಬರ್ಬೇಕು ಅದು ಬಂದು. ಆ ಉಂಡಿ ಕಾಸೆ 8-10 ಸಾವಿರ ಕೋಟಿ ಇವತ್ತು ದುಡಿದಿರೋದು, ಅದು ದರೋಡೆ ಮಾಡಿರ್ತಕ್ಕಂಥದ್ದು. ಇದು ಈ ಸ್ವಾಯತ್ತ ಸಂಸ್ಥೆಗಳ ಕತ್ತಿಸಿಗೆ ಮಾಡಿರ್ತಕ್ಕಂಥದ್ದು. ಇನ್ನೊಂದು ಅವರ ಉದ್ದೇಶ ಏನಿದೆ ಈಗ, ಏಕ ವ್ಯಕ್ತಿ, ಏಕಭಾಷೆ, ಏಕದೇಶ, ಏಕಧರ್ಮ, ಏಕ ಊಟ, ಏಕ ಬಟ್ಟೆ, ಇನ್ನು ಏಕ ಏಕ ಎಲ್ಲವೂ ಕೂಡ. ಅಂದ್ರೆ ಎಲ್ಲೋ ಒಂದು ಕಡೆ ನಾವು ವಿವಿಧತೆಯಲ್ಲಿ ಏಕತೆ ಇರ್ತಕ್ಕಂಥ ಈ ದೇಶದಲ್ಲಿ ವಿವಿಧತೆಯನ್ನು ಸಂಪೂರ್ಣ ಸರ್ವನಾಶ ಮಾಡಿ ಏಕ ವ್ಯಕ್ತಿ ಅಂತಂದ್ರೆ ಸರ್ವಾಧಿಕಾರ, ಬೇರೆ ಏನು ಕಾರಣವೇ ಇಲ್ಲ. ಅದಕ್ಕೋಸ್ಕರವಾಗಿ ಅದನ್ನ ನಾವು ಹೋಗಲಾಡಿಸಬೇಕಾಗಿದೆ. ಬೆದರಿಕೆ, ಕೋರ್ಟಿಂದ ಆಜೆಯಾಗಿ ಎಲ್ಲರಿಗೂ ಬೆದರಿಕೆ, ಅವರ ಸಂಸದರಿಗೆ ಧ್ವನಿ ಇಲ್ಲ, ಅವರ ಸಂಸದರಿಗಿಲ್ಲ ಅಂತ ಬೇರೆಯವರ ಸಂಸದರಿಗೂ ಧ್ವನಿ ಇಲ್ದಾಗ ಮಾಡ್ತಿದ್ದಾರೆ. ಈಗ ಭಾರತದ ಮತದಾರರಿಗೆ ಧ್ವನಿ ಇಲ್ಲದೆ ಇರೋ ರೀತಿಯ ವಾತಾವರಣವನ್ನು ನಿರ್ಮಾಣ ಮಾಡುವುದು ದುಃಖದ ವಿಷಯ, ಖೇದದ ವಿಷಯ ಅನ್ನೋದು. ಚುನಾಯಿತರ ಸರ್ಕಾರ ಇನ್ನೊಂದು ನೋಡಿ, ಇದು IB ಇದೆಲ್ಲ ಆಯಿತು. ಚುನಾಯಿತ ಸಂವಿಧಾನದ ಅಡಿಯಲ್ಲಿ ಚುನಾಯಿತರಾಗಿರುವ ಸರ್ಕಾರಗಳನ್ನ, ಬಿಜೆಪಿಯೇತರ ಸರ್ಕಾರಗಳನ್ನ ಹತ್ತಿಕ್ಕೋದು, ಮುಗಿಸೋದು ಹುನ್ನಾರ. ಕೇಜ್ರಿವಾಲ್ ಅವರಿಗೆ ಸರ್ವ ಸುಗ್ರೀವಾಜ್ಞೆ ತಂದು ಅವರ ಅಧಿಕಾರವನ್ನೆಲ್ಲ ಕಿತ್ತಾಕಿದ್ರು ನಾಮನಿರ್ದೇಶನದ ಗವರ್ನರ್ಗೆ. ಎಂತ ದುರಂತ, ಸಂವಿಧಾನಕ್ಕೆ ಎಂತ ಧಕ್ಕೆ ಅಂದ್ರೆ, ಆಯ್ಕೆಯಾದಂತ ಚುನಾವಣಾ ಆಯ್ಕೆಯಾದಂಥದ್ದನ್ನ ಕತ್ತಿಸ್ಗಿ ಇವರು ನಾಮನಿರ್ದೇಶನ ಮಾಡಿರ್ತಕ್ಕಂಥದ್ದನ್ನ ಅಧಿಕಾರ ಕೊಟ್ಟಲ್ಲಿ ಕ್ಲರ್ಕ್ ಅಧಿಕಾರ ಟ್ರಾನ್ಸ್ಫರ್ ಮಾಡಬೇಕಾದ್ರೂ ಕೂಡ ಅವನ ಹತ್ರ ಹೋಗ್ಬೇಕಾಗಿದೆ ಮುಖ್ಯಮಂತ್ರಿಗಳು. ಅದು ಒಂದು ಭಾರಿ ಬಹಳ ದೊಡ್ಡ ಕೊರತ. ಚುನಾವಣಾ ಆಯೋಗ ಇವ್ರ ಹಿಡಿತಕ್ಕೆ ಬರಬೇಕು, ಇವ್ರು ಹೇಳದಂತೆ ಹೇಳಬೇಕು ಅಂತ ಚೀಫ್ ಜಸ್ಟಿಸ್ ಇದ್ದಂತ ಸಮಿತಿಯನ್ನ ಆಯ್ಕೆನಲ್ಲಿ ಅದನ್ನ ಆಕ್ಟ್ ತಂದು ಕಿತ್ತಾಕಿದ್ರು. ಸುಗ್ರೀವಾಜ್ಞೆ ಬರೀ ಆಕ್ಟ್, ಇದು ಆಕ್ಟ್ ತಂದು ಅವರೇ ಕಾನೂನು ಮಂತ್ರಿ, ಅವರದೇ ಪ್ರಧಾನಮಂತ್ರಿ, ವಿರೋಧ ಪಕ್ಷದವ್ರು ನಾಮಕಾವಸ್ತಿ, ಎತ್ತರಿಂದ ಓಟ್ ಹಾಕಿದ್ರು ಅವರೇ ಗೆಲ್ಲಬೇಕು. ಅಂದ್ರೆ ಸಂಪೂರ್ಣ ಸ್ವಾಯತ್ತತೆಗೆ ಎಲ್ಲವನ್ನೂ ಕೂಡ ಕತ್ತಿಸಿ ಸಾಯಿಸಿ ಅದಕ್ಕೆ ಇದು ಕೇರಳದಲ್ಲಾಯ್ತು, ಆ ಗವರ್ನರಿಂದ ಅನಾಹುತ, ಪಂಜಾಬ್ನಲ್ಲಾಯ್ತು, ಡೆಲ್ಲಿನಲ್ಲಾಯ್ತು, ಆಮೇಲೆ ತಮಿಳುನಾಡಲ್ಲಾಯ್ತು ಘರ್ಷಣೆ, ನೀವೆಲ್ಲ ನೋಡಿದ್ದೀರ. ಈ ಎಲ್ಲದರ ದೃಷ್ಟಿಯಿಂದ ನಾವು ಈಗ ದೊಡ್ಡ ಶಕ್ತಿಯಾಗಿ ನಾವು ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿ ನಾವು ಏನು ಅಲಯನ್ಸ್ ಮಾಡ್ಕೊಂಡಿದ್ವಿ. ಆಮೇಲೆ ಜರ್ಮನಿಯವರು ಬಹಳಷ್ಟು ಟೀಕೆ ಮಾಡಿದ್ರು, ಇವರ ಅಧಿಕಾರದ ವ್ಯಾಪ್ತಿಯನ್ನ ವಿಶ್ವಗುರು ವಿಶ್ವಗುರು ಅಂತ ಹೇಳಿ ನಮ್ಗೆ ವಿನಾಶಕಾಲದ ಗುರು ಆಗಿಬಿಟ್ಟಿದ್ದಾರೆ ಈ ದೇಶಕ್ಕೆ ಪ್ರಧಾನಮಂತ್ರಿಗಳು. ಆಮೇಲೆ ಅಮೆರಿಕ ಕೂಡ ಟೀಕೆ ಮಾಡಿತು ಈ ವ್ಯವಸ್ಥೆಯನ್ನ, ಅದಕ್ಕೆ ಇವರು ಅವ್ರು ನಮಗೆ ಬರಬಾರ್ದವರು, ನಮ್ಮಲ್ಲಿ ಅಂದ್ರೆ ಏನಾದ್ರು ತಪ್ಪಾಗಿ ಹೇಳಬಾರ್ದು ಯಾರಾದ್ರೂ. ಒಂದು WHO world organisation ಇದೆಯಲ್ಲ ಈಗ, ಅವರೇನು ಮಾಡಿದ್ದಾರೆ, civil rights, free fair and timely trial, free and fair elections, ನಾಗರಿಕ ಹಕ್ಕುಗಳ ಉಳಿವು, ಸ್ವಾತಂತ್ರ್ಯ ಮತ್ತು ಸಮಯಬದ್ಧವಾದ ನ್ಯಾಯಿಕ ಪ್ರಕ್ರಿಯೆ ಮತ್ತು ಸ್ವತಂತ್ರ ಮತ್ತು ನಿಷ್ಪಕ್ಷವಾದ ಚುನಾವಣೆ ಆಗಬೇಕು ಅಂತ. ಇವೆಲ್ಲದರ ದೃಷ್ಟಿಯಿಂದ ನಾವು ಇವತ್ತಿನ ದಿವಸ ಬಿಜೆಪಿಯಿಂದ ತೊಡಗಿಸದೇ ಇದ್ರೆ ಕೇವಲ ಪ್ರಜಾಪ್ರಭುತ್ವಕ್ಕಲ್ಲ, ಸಂವಿಧಾನಕ್ಕಲ್ಲ, ನಮ್ಮ ಬದುಕಿಗೆ ಅನಾಹುತ ಆಗ್ತಕ್ಕಂಥ ಪರಿಸ್ಥಿತಿಯನ್ನು ಟೀಕೆ ಮಾಡ್ತಾ ಸರ್ವಾಧಿಕಾರವನ್ನು ತೊಲಗಿಸಿ ಪ್ರಜಾಪ್ರಭುತ್ವ ಉಳಿಸಿ ಅನ್ನುವ ಧೋರಣೆಯೊಂದಿಗೆ ನಮ್ಮ ನಾಯಕರು ಹೇಳಿದಂತ ಆ ಘೋಷಣೆ ಇಟ್ಕೊಂಡು ಈ ಚುನಾವಣೆ 28ಕ್ಕೆ 28 ಕ್ಷೇತ್ರ ಗೆಲ್ಲಬೇಕು, ಆ ರೀತಿಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿ ಯಾರು ಹೆದರಬೇಕಾದಿಲ್ಲ. ಕೇಜ್ರಿವಾಲ್ ನಾವು ಇವತ್ತು ದಿವಸಕ್ಕೆ ನಮ್ಮ ಪಕ್ಷದಲ್ಲಿ ಎಲ್ಲರಿಗೂ ಜೈಲಿಗೆ ಹೋಗೋಕೆ ಸಿದ್ಧ ಇದ್ದೀವಿ, ಆದರೆ ಪ್ರಜಾಪ್ರಭುತ್ವ ಉಳಿಗೋಸ್ಕರವಾಗಿ ಹೋಗೋದಕ್ಕೂ ಸ್ವಾತಂತ್ರ್ಯ ಹೋರಾಟ, ಹೊಸ ಹೋರಾಟ, ಬ್ರಿಟಿಷರೇ ದೇಶ ಬಿಟ್ಟು ತೊಲಗಿ, ಈಗ ಅದೆಲ್ಲ ಇಲ್ಲ, ಬಿಜೆಪಿಯವರೇ ಅಧಿಕಾರ ಬಿಟ್ಟು ತೊಲಗಿ, ಬಿಜೆಪಿಯವರೇ ಅಧಿಕಾರ ಬಿಟ್ಟು ತೊಲಗಿ ಅನ್ನುವ ಘೋಷಣೆಯನ್ನು ಕೂಡ ಇಟ್ಕೋಬೇಕಾಗುತ್ತೆ ಅನ್ನೋ ಮಾತನ್ನು ಹೇಳಿ ನಾವೆಲ್ಲರೂ ಇದನ್ನೆಲ್ಲ ಸೇರಿಸಿ ನಾಳೆಯಿಂದಲೇ ಕೂಡ ಕಂಕಣ ತಟ್ಟು ಈ ಮತ ಏನಿದೆ ಮತದಾನವನ್ನು ಜಾಗೃತಗೊಳಿಸೋದು, ಕಡ್ಡಾಯ ಮತದಾನ ಮಾಡಿ, ಬಹಳ ಪವಿತ್ರವಾದ ಮತದಾನ. ನಿಮ್ಮ ಮನೆ ಹೆಣ್ಣಿಗೆ ಗಂಟೆ ಹುಡುಕ್ತೀವ ಹಂಗೆ ಮತದಾನವನ್ನು ಮಾಡಿ, ಹುಡುಗ ಹೆಂಗಿದಾನೋ ಇಲ್ವೋ ನೋಡಿ. ನಿಮ್ಮಲ್ಲಿ ಏನೋ ವ್ಯಾಪಾರ ಮಾಡಕ್ ಹೋದ್ರೆ ಬಡ್ದು ಪಡೆದು ಗಡಿಗೆ ತಗೊಂಬರಕ್ಕೆ ಹೆಂಗ್ ಹೋಗ್ತಿರೋ ಅನಕ್ಷರಾಸ್ತರು ಕೂಡ ಮತದಾನವು ಅಷ್ಟೇ ಶ್ರೇಷ್ಠ. ಗಡಿಗೆ ಬರೆದು ಗಟ್ಟಿ ಗಡಿಗೆ ಹೆಂಗ್ ತಗೋಬೇಕು ಅಂತ ಇದ್ರು ಹಾಗೆ ಮತದಾನವನ್ನು ಕೂಡ ಹುಡುಗ ಹೆಂಗಿದಾನೆ, ನಿಂತಿರೋ ಸರಿಗಿದಾನ ಇಲ್ವಾ, ಆ ಪಕ್ಷ ಸರಿಗಿದೆಯಾ ಇಲ್ವಾ ತೋಳ್ಕೊಂಡು ಮತದಾನ ಮಾಡಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಈಗ ಕೇಳ್ಕೋಬಹುದು ಏನ್ ಬೇಕಾದ್ರೆ.
ಸರ್, ಇವತ್ತು ಅಮಿತ್ ಶಾ ಅವರು ಬಂದು UPA ಭ್ರಷ್ಟಾಚಾರದ ಬಗ್ಗೆ ಮತ್ತು ನಿಮ್ಮ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ ಸರ್.
ಏನಂತ?
ಕುರ್ಚಿಗೋಸ್ಕರ ಕಿತ್ತಾಡ್ತಿದ್ದಾರೆ ಕರ್ನಾಟಕದಲ್ಲಿ ಅಂತ ಪಕ್ಷವನ್ನು ಯಾಕೆ ಆಯ್ಕೆ ಮಾಡಬೇಕು ಅಂತ ಕೇಳಿದ್ದಾರೆ.
ಒಬ್ರು ಉಳಿಸ್ಕೊಳಕ್ಕೋಸ್ಕರ ಓಡಾಡ್ತಾರೋ, ಒಬ್ರು ಕಿತ್ಕೊಳಕ್ಕೋಸ್ಕರ ಹೋರಾಟ ಮಾಡ್ತಾವ್ರೆ ಅಂತ.
ಅಭಿವೃದ್ಧಿ ಕೆಲಸ ಕುಂಠಿತವಾಗಿದೆ, ಅಭಿವೃದ್ಧಿ ಕೆಲಸ ಕುಂಠಿತವಾಗಿದೆ, ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಒಬ್ರು ಉಳಿಸ್ಕೊಳ್ಳೋದಕ್ಕೆ ಒಬ್ರು ಎಳೆದಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಪರೋಕ್ಷವಾಗಿ ನಿಮ್ಮ ಹೆಸರು ಹೇಳಿದ್ದಾರೆ.
ಭ್ರಷ್ಟಾಚಾರಕ್ಕೂ ಕಾಂಗ್ರೆಸ್ಗೂ
ಬಹಳ ಸಂತೋಷ. ನನ್ನ ನೆನೆಸ್ಕೊಂಡಿದ್ದಾರಲ್ಲ ಅವ್ರಿಗೆ ಅಭಿನಂದನೆಗಳು. ಒಂದು ಪ್ರಶ್ನೆ ಯಾರು ಕೇಳಿದ್ರು, ಇದೊಂದು ಅನುಕೂಲ ಆಗ್ತೈತೆ. ಯಾರು ಕೇಳಿದ್ರು?
ಯಾವ ಕ್ಷೇತ್ರಗಳಲ್ಲಿ ನಿಮ್ಗೆ ಇಂಡಿಯಾ ಒಕ್ಕೂಟದ ಅನುಕೂಲ ಆಗುತ್ತೆ?
ಇಂಡಿಯಾ ಒಕ್ಕೂಟದಿಂದ ಇಡೀ ರಾಜ್ಯದ 28 ಕ್ಷೇತ್ರಗಳಲ್ಲೂ ನಮ್ಗೆ ಅನುಕೂಲ ಆಗ್ತದೆ. ಪಾಲಿಟಿಕ್ಸ್ ಅಲ್ಲಿ, ಡೆಮೋಕ್ರಸಿಲಿ 49 is 0, 51 is 100. 49 0, 51 100. ಆ 1% ನ ಇಂದಲೇ ಇವರಿಂದ 28 ಸೀಟು ಗೆಲ್ತೀವಿ ಅನ್ನೋ ಒಂದು ಆತ್ಮವಿಶ್ವಾಸ, ಧೈರ್ಯ ನಮ್ಗೆ ತುಂಬಿದ್ದಾರೆ. ಸೊ ಅದರಿಂದ ನೀವು ಹಿಂದೆ ಧ್ರುವನಾರಾಯಣ ಎಲೆಕ್ಷನ್ ನೋಡಿದ್ರಿ, ಮೊನ್ನೆ ದಿನೇಶ್ ಗುಂಡೂರಾವ್ ಎಲೆಕ್ಷನ್ ನೋಡಿದ್ರಿ. ಒಂದು ಬೂತ್ ಒಂದು ಓಟು ಹೆಚ್ಚು ಕಮ್ಮಿ ಆಗಿದ್ರು ದಿನೇಶ್ ಗುಂಡೂರಾವ್ ಸೋತಿದ್ರು. 16 ಓಟಲ್ಲಿ ಸೌಮ್ಯ ಸೋತಿದ್ದಾರೆ, ಅದಕ್ಕೆ ಸೋತಿದ್ದಾರೆ. ಹಂಗೆ ಈ ಒಕ್ಕೂಟ ನಮ್ಗೆ 28 ಸೀಟು ಹೆಲ್ಪ್ ಆಗ್ತದೆ.
ದೇಶದಲ್ಲಿ ಎಷ್ಟು ಬರ್ಬೋದು ಸರ್ ಇಂಡಿಯಾ ಒಕ್ಕೂಟ? ಸರ್, ದೇಶದಲ್ಲಿ ಎಷ್ಟು ಬರ್ಬೋದು ಸರ್ ಇಂಡಿಯಾ?
ಹೇಳಿ ದೇಶದಲ್ಲಿ ಅದನ್ನ ನಾನು ಮಾತಾಡೋಣ.
ಸರ್, ಉತ್ತರಾಖಂಡಲ್ಲಿ ಪ್ರಧಾನಿ ಮೋದಿ ಅವರು ಮಾತಾಡಿದ್ದಾರೆ ಡಿ.ಕೆ. ಸುರೇಶ್ ಅವ್ರ ಬಗ್ಗೆ. ಡಿ.ಕೆ. ಸುರೇಶ್ ಅವ್ರ ಬಗ್ಗೆ ಪ್ರಧಾನಿ ಮೋದಿ ಅವರು ಮಾತಾಡಿದ್ದಾರೆ. ದೇಶ ವಿಭಜನೆ ಮಾಡ್ಬೇಕನ್ನೋ ಮಾತಾಡಿದಂತವರಿಗೆ ಕಾಂಗ್ರೆಸ್ ಶಿಕ್ಷೆ ಕೊಡ್ಲಿಲ್ಲ, ಕರ್ನಾಟಕದಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ.
ಯಾರೇ ದೇಶ ವಿಭಜನೆ ಬಗ್ಗೆ ಮಾತಾಡಿದವರು? ಯಾರು ಮಾತಾಡಲಿಲ್ಲ. ಜನ ಆಲೋಚನೆ ಮಾಡ್ತಾರೆ ಅಂತ ಪರಿಸ್ಥಿತಿ ಬರಬಹುದು ಅನ್ನೋದು ಹೇಳಿದ್ದಾರೆ. ಸುರೇಶ್ ಅವರನ್ನು ನೆನೆಸ್ಕೊಂಡದಕ್ಕೆ ಅವ್ರ ಅಭಿನಂದನೆಗಳು. Thank you.
ಒಂದು ಅಧ್ಯಕ್ಷ ಅನುಮತಿ ಮೇರೆಗೆ ಇವತ್ತು ಯಾರು ಬಂದಿದ್ದು ಹೆಸರು ತಮ್ಮ ಯಾರು ಮಾಹಿತಿ ಕೇಳ್ತಾ ಇದ್ದೀರಾ? ಸನ್ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪ, ಆಮ್ ಆದ್ಮಿ ಪಾರ್ಟಿ.
ರಿಲೀಸ್ ಮಾಡಿದ್ರು, ಯಾರು ರಿಲೀಸ್ ಮಾಡಿದ್ರು? Okay, today I am very happy to inform. Today I am very happy to inform you that India has all the partners in Bangalore. We met, we had a very detailed discussion on the election strategy. I fully believe that every party is important for the success of our India Alliance. We have decided to form a committee, a strategic committee, which will meet once in 3 or 4 days. A core committee will sit, and I requested all of them, from the booth level to the state level, all the party leaders of our India group to be part of the electoral politics. They should advise us, they should support us, they should be part of this entire election movement.
With this all of their big strength, with their experience, they may not have the numbers in the assembly or the council or the parliament, but still they are the voters which they can make a very big change for us. In democracy, already I have said that 49 is 0, 51 is 100. That 1% or 2% cap also will make a big difference in the entire election process. So we all have sat together. So it is fascism versus democracy. So ಕೋಮುವಾದ, ಸರ್ವಾಧಿಕಾರ versus ಪ್ರಜಾಪ್ರಭುತ್ವ. So this is the tagline of this the movement. So I am sure we all will work together. They have given lot of suggestions. As I have earlier said, joining together is the beginning, discussing together is the progress, working together is the success. I am sure we all will work together. We will see that in Karnataka we will win all the seats, whatever the NDA may do, but still our stand, I wholeheartedly condemn the attitude of the NDA government arresting the existing Chief Minister, Mr. Kejriwal ji. We stand by him solidarity. I hope justice will prevail upon him and injustice will not be flown from the seat of justice. The court will give him a very fitting reply to this NDA government. This is the fight is the dictatorship versus democracy. Thank you.
ನಿಂತ್ಕೊಂಡು ಸರ್, ಕೈ
ಕೂತ್ಕೊಂಡ್ರಪ್ಪ, ವಿಡಿಯೋ ಬಿಡ್ರೆ, video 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 video.
Sir, ನಿಮ್ ಇಂಡಿಯಾ ಒಕ್ಕೂಟದ ನಾಯಕರು ಯಾರು ಕ್ಯಾಂಪೇನ್ ಬರ್ತಾರೆ ಸರ್ ಸ್ಟೇಟ್ಗೆ?
ಹಾ,
ನಿಮ್ ಇಂಡಿಯಾ ಒಕ್ಕೂಟದ ನಾಯಕರು ಯಾರು ಕ್ಯಾಂಪೇನ್ ಬರ್ತಾರೆ ಬೇರೆ?
ಮಾತಾಡ್ತೀವಿ ಮಾತಾಡ್ತೀವಿ. Thank you.
Thank you sir.
ಎಲ್ಲ ಮುಗ್ದಾದ್ಮೇಲೆ ಪ್ರಶ್ನೆ ಕೇಳ್ತಾ ಇದ್ದೀನಿ. ಮುಗ್ದಾದ್ಮೇಲೆ.
Thank you very much.